ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು Ford ikon ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಎರಡು ಸಾವಿರದ ಏಳು ಮಾಡಲು.
ಸೊ ಏನು ಮಾಡಲ ಇದು?
ಹ್ಞೂ.
ಓನರ್ಶಿಪ್ ಎಷ್ಟಾಯ್ತು ನನ್ನ ಗಾಡಿ?
ಓನರ್ಶಿಪ್ಪು ಫೋರ್ತ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಬೈ ಗಾಡಿದು?
ಎಲ್ಲ ರನ್ನಿಂಗ್ ಐತೆ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
ಏಯ್ಟಿ ತ್ರೀ ಏನೋ ಓಡಿದೆ.
ಏಯ್ಟಿ ತ್ರೀ ಹೊಡೈತೆ.
ಹ್ಞೂ.
ಫೀಚರ್ಸ್ ಅನ್ನ ಗಾಡಿದು?
A C, power steering, four door power window, centre lock.
Steering, central
Four door power window, centre lock.
ಹ್ಞೂ
ನಾಲ್ಕು ನೈಂಟಿ ಪರ್ಸೆಂಟ್ ಟೈರ್ ಐತೆ.
ಗಾಡಿಯಲ್ಲಿ.
ಹ್ಞೂ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ?
ಹ್ಞೂ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಹ್ಞೂ ಹ್ಞೂ.
ನೀಟಾಗೈತೆ.
ತುಂಬ ಚೆನ್ನಾಗೈತೆ.
ಎಷ್ಟು ಬರುತ್ತೆ ನಮ್ಮ ಮೈಲೇಜ್ ಗಾಡಿದು?
ಹದಿನೈದು ಬರುತ್ತೆ.
ಹದಿನೈದು.
ಹ್ಞೂ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ತೊಂಬತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಿಮ್ಮ ಚಾನಲ್ ಮಾಧ್ಯಮದ ಬಂದರೆ ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀನಿ ಫೈನಲ್.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ.
ತೊಂಬತ್ತೊಂಬತ್ತು ಹೇಳ್ತಿದ್ರೆ ಒಂದು ತೊಂಬತ್ತು ಸಾವಿರ ಫೈನಲ್.
ಹ್ಞೂ.
Ford ikon ಅಲ್ಲ ಗಾಡಿ?
ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸ್ಕಾರ್ಪಿಯೋ ಅಪ್ಡೇಟ್ ಮಾಡಿದ್ದೀರಾ ಅದು?